ಯೂಟ್ಯೂಬ್ ಬಂಧುಗಳಿಗೆ ಇವತ್ತು ನಾನು ಒಂದು ತುಂಬ ಬಾಳೆಹಣ್ಣು ಸುಲಿದಷ್ಟೇ ಸುಲಭವಾಗಿ ಒಂದು ಬಾಳೆಹಣ್ಣಿನ ಕಡುಬು ತೋರಿಸ್ತಾ ಇದ್ದೀನಿ. ನೋಡಿ, ನಾನು ಇಷ್ಟು ಬಾಳೆಹಣ್ಣು ತೊಗೊಂಡಿದ್ದೀನಿ. 1 ಕಪ್ಪು ತೆಂಗಿನಕಾಯಿ ತುರಿ, ಇಷ್ಟು ಬೆಲ್ಲ, ಇಷ್ಟು ವಾಸು ಇಡ್ಲಿ ರವೆ ಇದು. ಆಮೇಲೆ ಈ ರವಾನ ಹುರ್ಕೊಳ್ಳೋಕ್ಕೋಸ್ಕರ ಸ್ವಲ್ಪ 1-2 ಸ್ಪೂನು ತುಪ್ಪ ಬೇಕು, ಅಷ್ಟು ತೊಗೊಂಡಿದ್ದೀನಿ. ಆಮೇಲೆ ಇದನ್ನು ಕಡುಬು ಮಾಡೋಕ್ಕೋಸ್ಕರ ಅರಿಶಿನ ಎಲೆ ತೊಗೊಂಡಿದ್ದೀನಿ. ನೋಡಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಬೋದು. ತುಂಬ ತುಂಬ ಚೆನ್ನಾಗಾಗತ್ತೆ ಇದು. ಆಮೇಲೆ ಸ್ವಲ್ಪ ನಾನು ಗೋಡಂಬಿ ಇದಕ್ಕೆ ರುಚಿಗಾಗುವಷ್ಟು ನೀವು ಬೇಕಾದರೆ ಹಾಕ್ಬೋದು, ಇಲ್ಲಾಂದರೆ ಬಿಡ್ಬೋದು. ನಾನು ಸುಮ್ಮನೆ ರುಚಿ ಇನ್ನೂ ರುಚಿ ಆಗಲಿ ಅನ್ನೋದಕ್ಕೋಸ್ಕರ ಇದನ್ನು ಹಾಕ್ತಾಯಿದ್ದೀನಿ. ನೋಡಿ, ಇಷ್ಟು ಐಟಮ್ಸ್ ಬೇಕು. ತುಂಬ ತುಂಬ ಸುಲಭವಾಗಿ ಯಾರು ಬೇಕಾದರೂ, ಯಾರ ಮನೇಲಿ ಬಾಳೆಹಣ್ಣು ಏನಾದರೂ ಸ್ವಲ್ಪ ತುಂಬ ಹಣ್ಣಾಗ್ಬಿಟ್ಟಿದೆ, ಅದನ್ನು ಸುಮ್ಮನೆ ತಿನ್ನೋಕ್ಕಾಗಲ್ಲ ಅನ್ನೋರೆಲ್ಲ ಬೇಗನೆ ಒಂದು ಸ್ವೀಟ್ ಮಾಡಬೇಕು ಅನ್ನೋರು ಮಾಡ್ಬೋದು. ಯಾರು ಅದನ್ನು ತುಂಬ ಕಷ್ಟ ಅನ್ನೋ ಥರ ಏನಿಲ್ಲ, ತುಂಬ ತುಂಬ ಸುಲಭ. ನೋಡಿ, ಐಟಮ್ಸ್ ನೋಡ್ಕೊಳ್ಳಿ ಒಂದು ಸಲ. ಇಷ್ಟು ತೊಗೊಂಡಿದ್ದೀನಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ಹೇಗೆ ಮಾಡೋದು ಅಂತ ನಾನಿವಾಗ ತೋರಿಸ್ತೀನಿ ನಿಮಗೆ. ಮೊದಲು ನಾನು ಈ ಬಾಳೆಹಣ್ಣನ್ನು ಸಿಪ್ಪೆ ಸುಲಿದು ಮಿಕ್ಸಿ ಮಾಡ್ಕೋತೀನಿ. ಬೇಕಾದರೆ ಒಂದೆರಡು ಏಲಕ್ಕಿ ಹಾಕ್ಬೋದು ಇದಕ್ಕೆ. ಇವಾಗ ನಾನು ತುಪ್ಪ ಹಾಕಿದ್ದೀನಿ. ಇದನ್ನು ರವೆನ ನಾನು ಹುರಿತಾ ಇದ್ದೀನಿ. ನೋಡ್ಕೊಳ್ಳಿ, ಜಾಸ್ತಿ ಏನು ಬೇಡ ಹುರಿಯೋದು, ಒಂದು 5 ನಿಮಿಷ ಹುರ್ಕೊಂಡ್ರೆ ಸಾಕು. ಯಾಕೆಂದರೆ ಅಂಟಂಟಾಗಬಾರ್ದು ಅಂತ. ಓಕೆ, ನಾನು ಬಾಳೆಹಣ್ಣನ್ನು ನೋಡಿ ಈಗ ಮಿಕ್ಸಿ ಮಾಡ್ಕೊಂಡಿದ್ದೇನೆ. ನೀರು ಗೀರು ಏನೂ ಹಾಕಬೇಡಿ. ನೋಡಿ, ಇದೆ ನೋಡಿ, ರವೆ ಹುರಿದಾಗಿದೆ. ಈಗ ಇದು ಸೀದು ಹೋಗಬಾರ್ದು, ಆ ಥರನೇ ನೀವು ನೋಡ್ಕೊಂಡು ಹುರ್ಕೋಬೇಕು. ಒಂದು ಅರ್ಧ ಕಪ್ಪು ನೀರಿಟ್ಟಿದ್ದೀನಿ ನಾನು. ಬೆಲ್ಲನ ಕರಗಿಸ್ಕೊಂಡು ಅಷ್ಟು ಹಾಕಿದ್ದೀನಿ. ಚೆನ್ನಾಗಿ ಕರಗಿದೆ ಇದು. ಇದಕ್ಕೆ ನಾನು ತೆಂಗಿನಕಾಯಿ ತುರಿ, ಈಗ ಇದಕ್ಕೆಲ್ಲ ಐಟಮ್ಸ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ರುಚಿಗೆ ಸಪ್ಪೆ ಆಗಬಾರ್ದು ಅಂತ ನಾನು ಉಪ್ಪು ಹಾಕಿದ್ದೀನಿ.
ಇದನ್ನು ನೋಡಿದೆ ನಾನು ಇದನ್ನು ಇದು ಗಟ್ಟಿ ಆಗೋ ತನಕ ತಿರುಗ್ತಾಯಿರಿ. ಇದಕ್ಕೆ ಬಾಳೆಹಣ್ಣು, ಗೋಡಂಬಿ, ತೆಂಗಿನಕಾಯಿ ತುರಿ, ಬೆಲ್ಲ ಎಲ್ಲ ಹಾಕಾಗಿದೆ. ಒಂದು ಸ್ವಲ್ಪ ಗಟ್ಟಿ ಆಗಬೇಕು ಇದು, ಯಾಕೆಂದರೆ ಅರಿಶಿನ ಎಲೆಗೆ ಹಚ್ಚಬೇಕಾದ್ರೆ ಇಳುವು ಆಗಬಾರ್ದು ಅನ್ನೋ ಕಾರಣಕ್ಕೆ ನಾನು ಅಷ್ಟು ಗಟ್ಟಿ ಮಾಡ್ಕೋತಾ ಇದ್ದೇನೆ ಇದನ್ನು. ಇದು ರೆಡಿ ಆಗಿದೆ ಇವಾಗ. ಹಾಗೆಯೇ ನಾನೀಗ ಇಡ್ಲಿ ಕುಕ್ಕರ್ ಇಟ್ಕೊಂಡು ಇದು ಆರಿದ ಮೇಲೆ ಅರಿಶಿನ ಎಲೆಗೆ ಹಚ್ಚಿ ಉಗಿಯೊಳಗೆ ಒಂದು 15 ನಿಮಿಷ ನಾನು ಬೇಯಿಸ್ಕೋತೀನಿ. ನೋಡಿ, ನಾನು ಈ ಥರ ಕುಕ್ಕರ್ನಲ್ಲಿ ಒಂದೆರಡು ಚಮಚ ನೀರು ಹಾಕಿಬಿಟ್ಟು ಇಟ್ಕೊಂಡಿದ್ದೀನಿ. ಈಗ ಅರಿಶಿನ ಎಲೆಯಲ್ಲಿ ಹಚ್ಚಿಬಿಟ್ಟು ಇದ್ರ ಮೇಲೆ ಇಟ್ಕೋತೀನಿ. ಒಂದು 15 ನಿಮಿಷ ಉಗಿಯೊಳಗೆ ಅದು ಬೇಯಬೇಕು. ನೋಡಿ, ಎಷ್ಟು ಗಟ್ಟಿ ಆಗಬೇಕು ಇದು. ಅರಿಶಿನ ಎಲೆ ಎರಡು ತೊಗೊಂಡು ಈ ಥರ ನಾನು ಇಟ್ಕೊಂಡಿದ್ದೀನಿ. ನೀರು ಕುದಿ ಬಂದಿದೆ, ಇದರೊಳಗೆ ಈ ಥರ ಇಡ್ತಾಯಿದ್ದೀನಿ. ಈಗ ರೆಡಿಯಾಗಿದೆ. ನಾನು ಗ್ಯಾಸ್ ಆಫ್ ಮಾಡಿಬಿಟ್ಟು ಓಪನ್ ಮಾಡ್ತೀನಿ. ನೋಡಿ, ಬೆಂದಿದೆ. ಇವಾಗ ಸ್ವಲ್ಪ ಆರೋಕ್ಕೆ ಬಿಟ್ಬಿಟ್ಟು ಒಂದು 5 ನಿಮಿಷ. ನೋಡಿ, ಇವಾಗ ತೆಗ್ದಿದ್ದೀನಿ. ಏನು ಖರ್ಚಿಲ್ದೇ ಈಸಿಯಾಗಿ ಮಾಡುವಂಥ ಬಾಳೆಹಣ್ಣಿನ ಕಡುಬು ರೆಡಿಯಾಗಿದೆ. ಯಾರು ಬೇಕಾದರೂ ಮಾಡ್ಬೋದು. ತುಂಬ ತುಂಬ ಸುಲಭ. ಒಂದು ಹಾಫ್ ಆನ್ ಅವರ್ ಇದ್ಬಿಟ್ರೆ ರುಚಿಯಾಗಿ ಮಾಡ್ಬೋದು. ಇದಕ್ಕೆ ತುಪ್ಪ ಹಾಕ್ಕೊಂಡು ತಿನ್ಬೋದು, ಹಾಗೇನೂ ತಿನ್ಬೋದು.
ಅರಿಶಿನ ಎಲೆ ಗಮ್ ಅಂತ ಇದೆ. ಹಾಗೆ ಹೇಗಾಗಿದೆ ಅಂತ ನೋಡ್ತೀನಿ ಇವಾಗ. ಸೂಪರ್ ಆಗಿದೆ. ನೀವು ಮನೇಲಿ ಮಕ್ಕಳಿಗೆ ಮಾಡಿಕೊಡಿ, ಅಥವಾ ಯಾರು ಬಂದಾಗ ಬಾಳೆಹಣ್ಣು ತುಂಬ ಉಳಿದಾಗ ಯಾವ ಬಾಳೆಹಣ್ಣಾದ್ರೂ ಓಕೆ, ಕರೆಕ್ಟಾಗಿದೆ ಸ್ವೀಟು. ಸ್ವಲ್ಪ ತುಪ್ಪ ಇದ್ದರೆ ತುಪ್ಪ ಹಾಕ್ಕೊಂಡು ತಿನ್ನಿ. ಸೂಪರ್ ಸೂಪರಾಗಿದೆ.